ಹಾಯ್ ಫ್ರೆಂಡ್ಸ್, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Pakistan ಅಂದ್ರೆ ಜಗತ್ತಿಗೆ ಒಂದು ಇರಿಟೇಷನ್. ಅಲ್ಲಿನ ಉಗ್ರರಿಂದ ಜಗತ್ತು ತುಂಬಾ ಸಮಸ್ಯೆಯನ್ನು ಅನುಭವಿಸಿದೆ. ಅದರಲ್ಲೂ ಕೂಡ ಅಲ್ಲಿನ ರಾಜಕಾರಣಿಗಳು ಒಬ್ಬರಿಗಿಂತ ಮತ್ತೊಬ್ಬರು ಮಹಾನ್ ಕಡು ಭ್ರಷ್ಟರು. Pakistan ತನ್ನ ಹೆಸರಿನ ಜೊತೆಗೆ ಪಾಪಿ ಎಂಬ ಟೈಟಲ್ ಕೂಡ ಗಿಫ್ಟ್ ಆಗಿ ಪಡೆದುಕೊಂಡಿದೆ. ಹೀಗಿದ್ದಾಗಲೇ Pakistan ದಲ್ಲಿ ಚುನಾವಣೆ ಕೂಡ ನಡೆದಿದ್ದು, ಸಮ್ಮಿಶ್ರ ಸರ್ಕಾರ ರಚನೆಗೆ ಅಲ್ಲಿನ ಭ್ರಷ್ಟ ರಾಜಕಾರಣಿಗಳು ಕಸರತ್ತು ಜೋರು ಮಾಡಿದ್ದಾರೆ. ಹೌದು, Pakistan ದಲ್ಲಿ ಫೆಬ್ರವರಿ 8ರಂದು ಚುನಾವಣೆ ನಡೆದಿತ್ತು. Pakistan ದ ಸಂಸತ್ ಚುನಾವಣೆಗೆ ಕೋಟಿ ಕೋಟಿ ಪಾಕಿಸ್ತಾನಿ ಪ್ರಜೆಗಳು ಮತ ಹಾಕಿದ್ರು. ಈಗಾಗಲೇ ರಿಸಲ್ಟ್ ಬಂದು ಹಲವು ದಿನಗಳೇ ಕಳೆದು ಹೋಗಿದೆ. ಆದರೂ ಕೂಡ ಇನ್ನೂ ಅಲ್ಲಿ ಹೊಸ ಸರ್ಕಾರವನ್ನೇ ರಚನೆ ಮಾಡಿಲ್ಲ. ಹೀಗಾಗಿ Pakistan ದ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಕೈಮೀರಿ ಹೋಗ್ತಾ ಇದ್ದು, ಪಾಕಿಸ್ತಾನಿ ಪ್ರಜೆಗಳು ಕೂಡ ಭಯದಲ್ಲೇ ದಿನವನ್ನ ದೂಡ್ತಾ ಇದ್ದಾರೆ. ಹೀಗಿದ್ದಾಗಲೇ ಪಾಕಿಸ್ತಾನಿ ನೆಲದ ರಾಜಕಾರಣಿಗಳು ಅಧಿಕಾರ ಪಡೆಯಲು ಕಿತ್ತಾಟವನ್ನ ಮಾಡ್ತಾ ಇದ್ದು, ಇದೀಗ ಸಮ್ಮಿಶ್ರ ಸರ್ಕಾರದ ಮೊರೆ ಹೋಗಿದ್ದಾರೆ. ಸಮ್ಮಿಶ್ರ ಸರ್ಕಾರ ರಚಿಸುವ ಬಗ್ಗೆ ಹಲವು ಸುತ್ತಿನ ಮಾತುಕತೆಯ ನಂತರ Pakistan ಮುಸ್ಲಿಂ ಲೀಗ್ ನವಾಜ್ ಅಂದ್ರೆ PMLN ಹಾಗೂ Pakistan ಪೀಪಲ್ಸ್ ಪಾರ್ಟಿ PPP ಮುಖಂಡರು ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. PMLN ಅಧ್ಯಕ್ಷ ಶೆಹಬಾಜ್ ಶರೀಫ್ಗೆ ಈಗ ಪ್ರಧಾನಿ ಪಟ್ಟ ಕೊಟ್ರೆ PPP Asif ಜರ್ದಾರಿಗೆ Pakistan ದ ರಾಷ್ಟ್ರಪತಿ ಸ್ಥಾನ ಸಿಗಲಿದೆ ಅಂತ ಹೇಳಲಾಗಿದೆ. ಇನ್ನು ಬೆಂಕಿ ಮೇಲೆ ನಡೀತಾ ಇದೆ ಪಾಪಿ Pakistan. ಹೌದು, ಈಗ PMLN 75 ಸ್ಥಾನ ಗೆದ್ರೆ PPP 54 ಸ್ಥಾನವನ್ನ ಪಡೆದಿದೆ. ಈ ನಡುವೆ 17 ಸ್ಥಾನ ಗೆದ್ದಂತಹ ಮುತ್ತಾಹಿದಾ ಕ್ವಾಮಿ ಮೂವ್ಮೆಂಟ್ Pakistan ಪಕ್ಷ ಕೂಡ ಹೊಸ ಮೈತ್ರಿಗೆ ಬೆಂಬಲವನ್ನು ಸೂಚಿಸಿದೆ. ಆದರೂ ಕೂಡ ಇಮ್ರಾನ್ ಖಾನ್ ಅವರ ಬೆಂಬಲಿತ Pakistan ತೆಹ್ರೀಕ್ ಇ ಇನ್ಸಾಫ್ ಸ್ವತಂತ್ರ ಅಭ್ಯರ್ಥಿಗಳು 93 ಸ್ಥಾನವನ್ನು ಗೆದ್ದಿದ್ರೂ ಪ್ರಯೋಜನ ಇಲ್ಲವಾಗಿದೆ. ಇದು Pakistan ದಲ್ಲಿ ಆಂತರಿಕ ಶಾಂತಿಗೆ ಭಂಗ ತರುವಂತಹ ಆತಂಕ ಎದುರಾಗಿದೆ. ಟ್ವಿಟರ್ ಬ್ಯಾನ್ ಮಾಡಿದ Pakistan. ಇಷ್ಟೆಲ್ಲದರ ನಡುವೆ Pakistan ದ ಪರಿಸ್ಥಿತಿ ನಿಭಾಯಿಸುವುದು ಅಲ್ಲಿನ ಭದ್ರತಾ ಪಡೆಗಳಿಗೆ ದೊಡ್ಡ ಸವಾಲಾಗಿದೆ. Pakistan ದಲ್ಲಿ ಈಗ ಸಾಮಾಜಿಕ ಜಾಲತಾಣ ವೇದಿಕೆ ಎಕ್ಸ್ ಅಂದ್ರೆ ಈ ಹಿಂದಿನ ಟ್ವಿಟರ್ ಅನ್ನ ಬ್ಯಾನ್ ಮಾಡಲಾಗಿದೆ. ಹೀಗೆ ಬ್ಯಾನ್ ಮಾಡಿದ ನಂತರವೂ ಪರಿಸ್ಥಿತಿ ಹಿಡಿತಕ್ಕೆ ಬಂದಿಲ್ಲ. ಇನ್ನು 6ನೇ ದಿನವಾದ ನಿನ್ನೆ ಸಹ ಬಳಕೆದಾರರಿಗೆ Pakistan ದಲ್ಲಿ ಟ್ವಿಟರ್ ಬಳಕೆ ಸಾಧ್ಯವಾಗ್ತಾ ಇಲ್ಲ. Pakistan ಸಾರ್ವತ್ರಿಕ ಚುನಾವಣೆಯ ಫಲಿತಾಂಶ ಹೊರಬಿದ್ದ ಬಳಿಕ ನಡೆದಿರುವಂತಹ ರಾಜಕೀಯ ಬೆಳವಣಿಗೆ ಈ ರೀತಿ ಟ್ವಿಟರ್ ಬ್ಯಾನ್ಗೆ ಕಾರಣವಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ಕೂಡ ಹಲವು ಕೇಸ್ಗಳಲ್ಲಿ ಜೈಲು ಸೇರಿದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ Pakistan ದಲ್ಲಿ ಪ್ರತಿಭಟನೆಗೆ ಕರೆ ನೀಡಿದ್ರು. ಆನಂತರ ಹಲವು ಸೋಷಿಯಲ್ ಮೀಡಿಯಾ ಬ್ಯಾನ್ ಮಾಡಲಾಗಿತ್ತು. ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ಕೈಮೀರಿ ಹೋಗಿದ್ದು, America ವಿರುದ್ಧದ ಸಿಟ್ಟಿಗೆ ಈಗ ರಷ್ಯಾ ಮನಸ್ಸಿಗೆ ಬಂದಂತೆ ದಾಳಿ ಮಾಡ್ತಾ ಇದೆ ಎಂಬ ಆರೋಪ ಇದೆ. ಪರಿಸ್ಥಿತಿ ಕೈಮೀರಿ ಹೋದ ಸಮಯದಲ್ಲೇ ರಷ್ಯಾ ವಿರುದ್ಧ ಈಗ ಗಂಭೀರ ಆರೋಪ ಕೇಳಿಬಂದಿದೆ. ಏನಪ್ಪಾ ಅಂತಂದ್ರೆ, ಉತ್ತರ ಕೊರಿಯಾ ಕೊಟ್ಟ ಅಸ್ತ್ರವನ್ನ ಈಗ ರಷ್ಯಾ ಬಳಸಿಕೊಂಡು ಯುಕ್ರೇನ್ ವಿರುದ್ಧ ದಾಳಿ ಮಾಡಿದ್ಯಂತೆ. ಈಗಾಗಲೇ ಉತ್ತರ ಕೊರಿಯಾ ಸಾವಿರ ಸಾವಿರ ಕಂಟೈನರ್ ಶಸ್ತ್ರಾಸ್ತ್ರವನ್ನ ರಷ್ಯಾಗೆ ಗಿಫ್ಟ್ ಆಗಿ ಕೊಡ್ತಾ ಇದೆ ಎಂಬ ಗಂಭೀರ ಆರೋಪವನ್ನ ಮಾಡಿತ್ತು America. ಈ ಆರೋಪದ ಪ್ರಕಾರ ಕೆಲವು ತಿಂಗಳ ಹಿಂದೆಯೇ ರಷ್ಯಾಗೆ ಉತ್ತರ ಕೊರಿಯಾದಿಂದ ವೆಪನ್ಸ್ ಕಳುಹಿಸಿದ್ದಂತಹ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಉತ್ತರ ಕೊರಿಯಾ ದೇಶದ ಗಡಿಯು ರಷ್ಯಾ ಜೊತೆಯಲ್ಲಿ ಹೊಂದಿಕೊಂಡಿದೆ. ಹೀಗಾಗಿ ಅಲ್ಲಿಂದ ಉತ್ತರ ಕೊರಿಯಾ 1000 ಕಂಟೈನರ್ ಶಸ್ತ್ರಾಸ್ತ್ರವನ್ನು ರಷ್ಯಾ ಸೇನೆಗೆ ಕಳುಹಿಸಿ ಕೊಟ್ಟಿರಬಹುದು ಅಂತ ಹೇಳಲಾಗಿತ್ತು. ಈಗ ನೋಡಿದ್ರೆ ಯುಕ್ರೇನ್ ವಿರುದ್ಧ ಭೀಕರ ದಾಳಿಯಾಗಿದೆ. ರಷ್ಯಾ ರಿವೆಂಜ್ ಹೇಗಿದೆ ಗೊತ್ತಾ? ಈಗಿರುವ ಮಾಹಿತಿಯ ಪ್ರಕಾರ ಯುಕ್ರೇನ್ ಮೇಲೆ ದಾಳಿ ನಡೆಸಲು ರಷ್ಯಾ ಸೇನೆ ಉತ್ತರ ಕೊರಿಯಾ ಕೊಟ್ಟಿದ್ದಂತಹ ಕ್ಷಿಪಣಿಯನ್ನು ಬಳಸಿದೆ ಎಂಬ ಆರೋಪ ಮಾಡಲಾಗಿದೆ. ಈ ದಾಳಿಯ ವೇಳೆ ಯುಕ್ರೇನ್ನ 24 ಪ್ರಜೆಗಳು ಮೃತಪಟ್ಟು 100ಕ್ಕೂ ಹೆಚ್ಚು ಜನ ಗಂಭೀರ ಗಾಯಗೊಂಡಿದ್ದಾರೆ ಅಂತಲೂ ಈಗ ಗಂಭೀರ ಆರೋಪವನ್ನ ಮಾಡಿದೆ ಯುಕ್ರೇನ್. ಈ ದಾಳಿಯಲ್ಲಿ ಹ್ವಾಸಾಂಗ್ 11 ಖಂಡಾಂತರ ಕ್ಷಿಪಣಿಯನ್ನ ಬಳಕೆ ಮಾಡಲಾಗಿದೆಯಂತೆ. ಹೌದು, ಉತ್ತರ ಕೊರಿಯಾ ರಷ್ಯಾಗೆ ಖಂಡಾಂತರ ಕ್ಷಿಪಣಿ ಹಾಗೆ ಉಡಾವಣಾ ವಾಹನವನ್ನ ಕಳುಹಿಸ್ತಾ ಇದ್ದು, ರಷ್ಯಾಗೆ ಉತ್ತರ ಕೊರಿಯಾ ತನ್ನ ಬೆಂಬಲ ಹೆಚ್ಚಿಸಿರೋದು America ಕೆಂಗಣ್ಣಿಗೆ ಗುರಿಯಾಗಿದೆ. ಹೀಗೆ ಅಮೆರಿಕದ ಸಿಟ್ಟನ್ನು ಕೂಡ ಲೆಕ್ಕ ಮಾಡದೆ ರಷ್ಯಾ ಪರ ನಿಂತಿರುವಂತಹ ಉತ್ತರ ಕೊರಿಯಾ ಇದೀಗ ಯುಕ್ರೇನ್ ವಿರುದ್ಧ ದಾಳಿ ನಡೆಸಲು ರಷ್ಯಾಗೆ ಏನ್ ಬೇಕು ಅದನ್ನ ಕೊಡ್ತಾ ಇದೆ. ಹೀಗಾಗಿ ಯುದ್ಧ ಮತ್ತಷ್ಟು ಕೈಮೀರಿ ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಮೂರನೇ ಮಹಾಯುದ್ಧಕ್ಕೆ ಕೂಡ ತಿರುಗುವಂತಹ ಆತಂಕ ಎದುರಾಗಿದೆ. ರಷ್ಯಾ ಅಧ್ಯಕ್ಷ ಪುಟಿನ್ 2022ರ ಫೆಬ್ರವರಿ ತಿಂಗಳ ಕೊನೆ ವಾರದಲ್ಲಿ ಯುಕ್ರೇನ್ ವಿರುದ್ಧ ಯುದ್ಧ ಘೋಷಣೆ ಮಾಡಿದ್ರು. ಸೇನಾಧಿಕಾರಿಗಳ ಜೊತೆಯಲ್ಲಿ ಮಹತ್ವದ ಮಾತುಕತೆಯನ್ನು ನಡೆಸಿ ಕೆಲವೇ ಕ್ಷಣದಲ್ಲೇ ಯುದ್ಧ ಘೋಷಣೆ ಮಾಡಿದ್ರು ರಷ್ಯಾ ಅಧ್ಯಕ್ಷ Vladimir Putin. ಈ ಮೂಲಕ ಶತ್ರುವಿನ ಸಾವಿಗೆ ಪಣ ತೊಟ್ಟಿದ್ದಾರೆ ಪುಟಿನ್. ಇನ್ನು ನೋಡ ನೋಡ್ತಲೇ ಯುದ್ಧ ಕೈಮೀರ್ತಾ ಇದ್ದು, ಈಗಾಗಲೇ ಯುಕ್ರೇನ್ ಜನರು ತುತ್ತು ಅನ್ನಕ್ಕೆ ಕೂಡ ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಈ ನಡುವೆ ಸಾವಿನ ಸಂಖ್ಯೆ ಕೂಡ ಜೋರಾಗಿ ಏರಿಕೆ ಆಗ್ತಾ ಇದ್ದು, ಪುಟಿನ್ ಇನ್ನೂ ಹಲವಾರು ವರ್ಷಗಳ ಕಾಲ ಯುದ್ಧ ಮುಂದುವರಿಸುವಂತಹ ಸಾಧ್ಯತೆ ಇದೆ. ಭಾರತ, Maldivs, ಶ್ರೀಲಂಕಾ ಈ ತ್ರಿಪಕ್ಷೀಯ ಸಮರಾಭ್ಯಾಸ, ಇದರ ಹೆಸರು ದೋಸ್ತಿ. ಇದರ 16ನೇ ಆವೃತ್ತಿಯಲ್ಲಿ ಐಸಿಜಿಎಸ್ ಸಮರ್ಥ್, ಐಸಿಜಿಎಸ್ ಅಭಿನವ್ ಮತ್ತು ಐಸಿಜಿ ಡಾರ್ನಿಯರ್ ಮಾಲೆಗೆ ಆಗಮಿಸಿದೆ. ಇನ್ನು ಮಾಧ್ಯಮಗಳ ವರದಿಯ ಪ್ರಕಾರ ಚೀನಾದ ಸಂಶೋಧನಾ ಹಡಗು ಮಾಲೆ ಬಂದರಿನ ಬಳಿ ಲಂಗರು ಹಾಕಿದೆ. ಚೀನಾದ ಸಂಶೋಧನಾ ಹಡಗು ಶಿಯಾಂಗ್ ಯಾಂಗ್ ಹಾಂಗ್ 3 ಅನ್ನ ಇವತ್ತು ಬೆಳಗ್ಗೆ ಮಾಲೆ ನಗರದ ಬಳಿ ನಿಲ್ಲಿಸಲಾಗಿದೆ. ಮಧ್ಯಾಹ್ನದ ವೇಳೆಗೆ ಹಡಗು ತಿಲಾಫುಶಿ ಬಳಿ ಇದೆ ಅಂತ ತೋರಿಸಲಾಗಿದೆ. ಹೀಗಂತ ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿವೆ. ಇದು ಪ್ರಪಂಚದಾದ್ಯಂತ ಎಲ್ಲಾ ಸಾಗರ ಹಡಗುಗಳನ್ನು ಪತ್ತೆ ಹಚ್ಚುವ ಮೆರೈನ್ ಟ್ರಾಫಿಕ್ ವೆಬ್ಸೈಟ್ನ ಉಲ್ಲೇಖಿಸಿದೆ. ಸಂಶೋಧನೆ ಮತ್ತು ಸಮೀಕ್ಷೆಗಳನ್ನು ನಡೆಸುವ ಸಾಮರ್ಥ್ಯ ಹೊಂದಿರುವಂತಹ ಸಂಶೋಧನಾ ಹಡಗನ್ನ Maldivs ಸರ್ಕಾರ ಜನವರಿ 23ರಂದು ಮಾಲೆ ಬಂದರಿನಲ್ಲಿ ನಿಲ್ಲಿಸಲು ಅನುಮತಿ ನೀಡಿತ್ತು. ಹಡಗಿನ ನಿಲುಗಡೆಯು ಮರುಪೂರಣ ಉದ್ದೇಶಗಳಿಗಾಗಿ ಮಾತ್ರ ಅಂತ ಅಧಿಕಾರಿಗಳು ಹೇಳಿದ್ರು ಮತ್ತು Maldivs ಜಲಪ್ರದೇಶದಲ್ಲಿದ್ದಾಗ ಯಾವುದೇ ಸಂಶೋಧನಾ ಚಟುವಟಿಕೆಗಳಲ್ಲಿ ತೊಡಗೋದಿಲ್ಲ ಅಂತ ಭರವಸೆಯನ್ನು ನೀಡಿದ್ರು.
China ಮತ್ತು Pakistan ದ ಬೆದರಿಕೆಯನ್ನು ಗಮನದಲ್ಲಿ ಇಟ್ಕೊಂಡು ಮೋದಿ ಸರ್ಕಾರ ಸೇನೆಯನ್ನ ಆಧುನೀಕರಿಸುವ ಮತ್ತು ಅದರ ಬಲವನ್ನು ಹೆಚ್ಚಿಸುವಲ್ಲಿ ನಿರಂತರವಾಗಿ ಪ್ರಯತ್ನ ಪಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮೋದಿ ಸರ್ಕಾರ ಇದೀಗ ಭಾರತೀಯ ನೌಕಾಪಡೆಯ ಬಲವನ್ನು ಹೆಚ್ಚಿಸಲು ನಿರ್ಧರಿಸಿದೆ. ಭಾರತೀಯ ನೌಕಾಪಡೆಯ ಬಲವನ್ನು ಹೆಚ್ಚಿಸಲು 200ಕ್ಕೂ ಹೆಚ್ಚು ಬ್ರಹ್ಮೋಸ್ ಕ್ಷಿಪಣಿಗಳನ್ನು ಖರೀದಿಸಲು ಭದ್ರತಾ ಕ್ಯಾಬಿನೆಟ್ ಸಮಿತಿ ಅನುಮೋದನೆಯನ್ನು ನೀಡಿದೆ. ಇದಕ್ಕೆ ಸುಮಾರು 19,000 ಕೋಟಿ ರೂಪಾಯಿ ವೆಚ್ಚ ತಗುಲಲಿದ್ದು, ರಕ್ಷಣಾ ಸಚಿವಾಲಯ ಮತ್ತು ಬ್ರಹ್ಮೋಸ್ ಏರೋಸ್ಪೇಸ್ ನಡುವಿನ ಈ ಒಪ್ಪಂದಕ್ಕೆ ಮಾರ್ಚ್ನಲ್ಲಿ ಸಹಿ ಹಾಕುವ ಸಾಧ್ಯತೆ ಇದೆ. ಬ್ರಹ್ಮೋಸ್ ಕ್ಷಿಪಣಿಗಳು ಶಬ್ದಕ್ಕಿಂತ 2 ಪಟ್ಟು ವೇಗದಲ್ಲಿ ಹಾರ್ತವೆ ಮತ್ತು ನಿಖರವಾಗಿ ಗುರಿಯನ್ನು ಹೊಡೆಯಲು ಸಮರ್ಥವಾಗಿವೆ. ಬ್ರಹ್ಮೋಸ್ ಕ್ಷಿಪಣಿಗಳನ್ನು ರಷ್ಯಾ ಮತ್ತು ಭಾರತ ನಡುವಿನ ಮಿಲಿಟರಿ ಒಪ್ಪಂದದ ಅಡಿಯಲ್ಲಿ ತಯಾರಿಸಲಾಗ್ತಿದೆ. ಭಾರತೀಯ ನೌಕಾಪಡೆಯ ಎಲ್ಲ ಯುದ್ಧ ನೌಕೆಗಳಲ್ಲಿ ಸೂಪರ್ಸಾನಿಕ್ ಬ್ರಹ್ಮೋಸ್ ಕ್ಷಿಪಣಿಗಳನ್ನು ನಿಯೋಜಿಸಲಾಗಿದೆ. ಯುದ್ಧ ನೌಕೆಗಳಲ್ಲದೆ ಈ ಕ್ಷಿಪಣಿಗಳನ್ನು ಭೂಮಿ, ವಾಯು ಮತ್ತು ಜಲಂತರ್ಗಾಮಿ ನೌಕೆಯಿಂದಲೂ ಹಾರಿಸಬಹುದು. ಭಾರತೀಯ ನೌಕಾಪಡೆಯು ಬ್ರಹ್ಮೋಸ್ ಕ್ಷಿಪಣಿಗಳನ್ನು ನಿರಂತರವಾಗಿ ಪರೀಕ್ಷಿಸ್ತಾ ಇದೆ ಮತ್ತು ಈ ಕ್ಷಿಪಣಿಯು ಪ್ರತಿ ಪರೀಕ್ಷೆಯಲ್ಲೂ ಕೂಡ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಇನ್ನು ರಷ್ಯಾ ಜೊತೆಗಿನ ಒಪ್ಪಂದದ ಪ್ರಕಾರ ಈ ಹಿಂದೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಅಲ್ಲಿಂದ ಬಿಡಿಭಾಗಗಳನ್ನು ತಂದು ತಯಾರಿಸಲಾಗ್ತಾ ಇತ್ತು. ಆದರೆ ಈಗ ಬ್ರಹ್ಮೋಸ್ ಏರೋಸ್ಪೇಸ್ ಈ ಕ್ಷಿಪಣಿಯ ಹೆಚ್ಚಿನ ಭಾಗಗಳನ್ನು ದೇಶದಲ್ಲೇ ತಯಾರಿಸುತ್ತದೆ. ಫಿಲಿಪೈನ್ಸ್ನೊಂದಿಗೆ ಬ್ರಹ್ಮೋಸ್ ಕ್ಷಿಪಣಿಗಾಗಿ ಭಾರತ ಸಹಿ ಹಾಕಿದೆ. ಈ ಮೂಲಕ ಮೊದಲ ಬಾರಿಗೆ ಬೇರೆ ಯಾವುದೇ ದೇಶವು ಭಾರತದಲ್ಲಿ ತಯಾರಾದ ಈ ಅತಿವೇಗದ ಕ್ಷಿಪಣಿಯನ್ನ ಖರೀದಿಸಲಿದೆ. ಬ್ರಹ್ಮೋಸ್ ಕ್ಷಿಪಣಿಯನ್ನು ಖರೀದಿಸಲು ಇತರ ಹಲವು ದೇಶಗಳು ಆಸಕ್ತಿಯನ್ನು ತೋರಿಸಿದ್ದು, ಬ್ರಹ್ಮೋಸ್ ಏರೋಸ್ಪೇಸ್ ಅತುಲ್ ರಾಣೆ ನೇತೃತ್ವದಲ್ಲಿದೆ. ಬ್ರಹ್ಮೋಸ್ ಕ್ಷಿಪಣಿಯನ್ನು ಫಿಲಿಪೈನ್ಸ್ಗೆ ಮಾರಾಟ ಮಾಡಲು $375 ಮಿಲಿಯನ್ ಮೌಲ್ಯದ ಒಪ್ಪಂದವನ್ನು ಮಾಡಿಕೊಳ್ಳಲಾಗಿದೆ ಅಂತ ಹೇಳಿದ್ರು. ಅತುಲ್ ರಾಣೆ ಅವರು ಬ್ರಹ್ಮೋಸ್ ಕ್ಷಿಪಣಿಗಳನ್ನು ರಫ್ತು ಮಾಡುವ ಮೂಲಕ 2025ರ ವೇಳೆಗೆ $5 ಬಿಲಿಯನ್ ಗಳಿಸುವಂತಹ ಗುರಿಯನ್ನು ಹೊಂದಿದ್ದಾರೆ. America ಅಧ್ಯಕ್ಷ ಜೋ ಬೈಡನ್ ಇತ್ತೀಚೆಗೆ ವಿದೇಶಿ ನಾಯಕರ ಹೆಸರುಗಳನ್ನು ಹೇಳುವಾಗ ಗೊಂದಲಕ್ಕೊಳಗಾಗಿದ್ದು, ಅವರಿಗೆ ನೆನಪಿನ ಶಕ್ತಿ ಕುಂತಾ ಇದ್ಯಾ ಎಂಬ ಕಳವಳವನ್ನು ಹುಟ್ಟುಹಾಕಿತ್ತು. ಇದೀಗ ಯುಎಸ್ ಅಧ್ಯಕ್ಷರು ಏರ್ ಫೋರ್ಸ್ ಒನ್ ಹತ್ತುವಾಗ 2 ಬಾರಿ ಮುಗ್ಗರಿಸಿರುವಂತಹ ವಿಡಿಯೋ ಒಂದು ವೈರಲ್ ಆಗಿದೆ. ಅಧ್ಯಕ್ಷರು ಎಂದಿನಂತೆ ಇಲ್ಲ ಅಂತ ಅಲ್ಲಿನ ಮಾಧ್ಯಮಗಳು ವರದಿ ಮಾಡ್ತಾ ಇವೆ. ಜೋ ಬೈಡನ್ ಅವರು ಎಡವಿರುವಂತಹ ವಿಡಿಯೋವನ್ನು ನೋಡಿ ಕೆಲವರು ತಮಾಷೆ ಮಾಡಿದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿರುವಂತಹ ವಿಡಿಯೋದಲ್ಲಿ ಬೈಡನ್ ಯುಎಸ್ ಮಿಲಿಟರಿ ಸಿಬ್ಬಂದಿಗೆ ಸೆಲ್ಯೂಟ್ ಮಾಡಿದ ನಂತರ ವಿಮಾನವನ್ನ ಹತ್ತಾ ಇದ್ದಾರೆ. ಹತ್ತಿರ ಹತ್ತಿರ ಇರುವಂತಹ ಮೆಟ್ಟಿಲುಗಳನ್ನು ಹತ್ತುವಾಗ ಬೈಡನ್ 2 ಬಾರಿ ಎಡವಿದ್ದಾರೆ. ಕೂಡಲೇ ಅವರು ಹ್ಯಾಂಡ್ ರೈಲ್ ಹಿಡಿದು ಸವಾರಿಸಿಕೊಂಡ್ರು. ಬೈಡನ್ ಆರೋಗ್ಯ ಸರಿ ಇಲ್ಲ ಅನ್ನೋದನ್ನ ಈ ವಿಡಿಯೋ ತೋರಿಸ್ತಾ ಇದೆ. ಇನ್ನು ಬೈಡನ್ ಅವರು ಈ ರೀತಿಯಾಗಿ ಮೆಟ್ಟಿಲನ್ನ ಹತ್ತುವಾಗ ಕೆಲವೊಂದು ಬಾರಿ ಮುಗ್ಗರಿಸಿ ಬಿದ್ದಿದ್ದಾರೆ. ಪದೇ ಪದೇ ಈ ರೀತಿಯಾಗಿ ಅವರು ಬೀಳೋದ್ರಿಂದ ವಿಮಾನ ಹತ್ತಲು ಅವರಿಗೆ ಅತ್ಯಂತ ದೂರ ದೂರ ಇರುವ ಮೆಟ್ಟಿಲನ್ನು ಕೊಡದೆ ಹತ್ತಿರ ಹತ್ತಿರ ಇರುವಂತಹ, ಅಂದ್ರೆ ಜಾಸ್ತಿ ಗ್ಯಾಪ್ ಇಲ್ಲದಂತಹ ಮೆಟ್ಟಿಲುಗಳನ್ನು ಕೊಡಲಾಗಿದೆ. ಇದರಿಂದಾಗಿ ಸುಲಭವಾಗಿ ವಿಮಾನವನ್ನು ಹತ್ತುತ್ತಾರೆ ಅಂತ. ಇನ್ನು ಕಳೆದ ವರ್ಷ US air force 2023 ಪದವಿ ಸಮಾರಂಭದಲ್ಲಿ ಅವರು ಬಿದ್ದುಬಿಟ್ಟಿದ್ರು.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.